Friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರ ಬೆಳಗ್ಗೆ ಟೈಮ್ ಆಗಲೇ ಒಂದು ಎಂಟೂವರೆ ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ಬೆಳಗ್ಗೆನೇ ಸ್ವಲ್ಪ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಆದರೂ ಕೂಡ ಮತ್ತೆ ಅಡುಗೆ ಮಾಡಲೇಬೇಕಲ್ವ. ಏನು ಅಡುಗೆ ಮಾಡೋದು, ತರಕಾರಿ ಕೂಡ ಏನೂ ಇರಲಿಲ್ಲ. ಹೆಂಗಪ್ಪ ಮಾಡೋದಂತ ಅಂದ್ಕೊಂಡೆ. ಇನ್ನು ಅಲಸಂದೆ ಕಾಳಿದ್ವು, ಅವನ್ನ ಸ್ವಲ್ಪ ಬೇಯಿಸ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಮಾತ್ರ. ಅಲಸಂದೆ ಕಾಳಂತೂ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದ್ರಂತೂ ತಿನ್ನ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕಂತ ಅನ್ನಿಸ್ತಾನೆ ಇರುತ್ತೆ. ಎಷ್ಟು ಕಾಳು ತಿಂದರೂ ಕೂಡ ಸಮಾಧಾನನೇ ಆಗಲ್ಲ, ಅಷ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ಅಲಸಂದೆ ಕಾಳು ಜಾಸ್ತಿ ತಿನ್ನೋ ಹಾಗಿಲ್ಲ, ತಿನ್ ಸ್ವಲ್ಪ ಮೀಡಿಯಮಾಗಿ ತಿನ್ನಬೇಕಷ್ಟೇ, ಜಾಸ್ತಿ ಓವರಾಗಿ ಕೂಡ ತಿನ್ನಬಾರ್ದು ಅಲಸಂದೆ ಕಾಳು ಹೇಳ್ಬೇಕಂದ್ರೆ. ಇನ್ನು ಈ ಥರ ಒಗ್ಗರಣೆ ಕೊಟ್ಟೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಸಾಂಬಾರು ಬಂದುಬಿಟ್ಟು ನಾನು ಈ ಇವತ್ತು ಬೇರೆ ಥರ ಸಾಂಬಾರು ಮಾಡಿದೆ. ಅದೆಲ್ಲ ನಾನು ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಶುಕ್ರವಾರ ಬೇರೆ ಮನೆಯಲ್ಲಿ ಸ್ವಲ್ಪ ತುಂಬ ಕೆಲಸ ಇತ್ತು. ಇನ್ನು ಒಂದು ಕಡೆ ಟೆನ್ಷನ್ ಬೇರೆ ಇತ್ತು ನಮಗೆ. ಇನ್ನು ಮಾವಂದು ಆಪ್ರೇಷನ್ನ ಇವತ್ತು ಆಯಿತು ಶುಕ್ರವಾರ. ಎಷ್ಟು ಎರಡು ತಿಂಗಳಿಂದ ನಮ್ಮ ಅತ್ತೆ ಮಾವ ಪಾಪ ಓಡಾಡ್ತಾನೇ ಇದ್ದಾರೆ. ಮತ್ತು ಒಂದು ವಾರ ಅಷ್ಟು ಅಡ್ಮಿಟ್ ಆಗಿ ಹಾಸ್ಪಿಟಲಲ್ಲಿ ಮತ್ತೆ ವಾಪಸ್ ಊರಿಗೆ ಹೋಗಿ ತುಂಬ ಸಿಕ್ಕಾಪಟ್ಟೆ ನಮಗೆ ರಿಸ್ಕ್ ಆಯ್ತು ಅಂತಲೇ ಹೇಳ್ಬೋದು. ಎಷ್ಟು ಸತಿ ಓಡಾಡಿದ್ದಾರೆ ಅಂದರೆ ಅದು ಲೆಕ್ಕನೇ ಇಲ್ಲ. ಪಾಪ ಅವ್ರು ಯಾವಾಗ ಹೇಳ್ತಾರೆ ನಾಳೆ ಬಿಟ್ಟು ನಾಡಿದ್ದು ಬನ್ನಿ, ಮತ್ತು ಶುಕ್ರವಾರ ಬನ್ನಿ, ಗುರುವಾರ ಬನ್ನಿ ಅಂತ ಹೇಳ್ತಾನೆ ಇದ್ದರು. ಆದರೂ ಕೂಡ ಅವ್ರು ಅಷ್ಟು ತಾಳ್ಮೆಯಿಂದ ಹೋಗಿ ಮತ್ತೆ ಅಡ್ಮಿಟ್ ಆಗಿ ಮತ್ತೆ ವಾಪಸ್ ಹೋಗಿ ತುಂಬ ಸುತ್ತಾಡ್ಬಿಟ್ಟಿದ್ದಾರೆ ಹೇಳ್ಬೇಕಂದ್ರೆ. ಇನ್ನು ಫೈನಲಿ ಇವತ್ತು ಫಿಕ್ಸ್ ಆಯಿತು ಅತ್ಲಾಗೆ. ಅಂದರೆ ಏನೂ ಕಷ್ಟ ಇಲ್ದೇ ದೇವ್ರ ದಯದಿಂದ ಚೆನ್ನಾಗಿ ಎಲ್ಲ ಆಗಿದೆ ಆಪ್ರೇಷನ್ ಎಲ್ಲ. ಇನ್ನು ನಾನು ಕೂಡ ಹೋಗಬೇಕಿತ್ತು, ಬಟ್ ಹೋಗೋಕ್ಕೆ ಆಗಲಿಲ್ಲ ನನಗೆ. ಇನ್ನು ನಮ್ಮ ಮನೆಯವರು ಹೋಗಿದ್ದರು, ನಮ್ಮ ಮನೆಯವರು ಮತ್ತು ಅತ್ತೆ ಅವರಿದ್ರಲ್ಲಿ. ಇನ್ನು ಇಲ್ಲಿ ನಾನು ಶನಿವಾರ ಹೋಗೋಣ ಬೆಳಗ್ಗೆ ಅಂತ ಹೇಳಿಬಿಟ್ಟು ಇನ್ನು ಇದ್ದೆ. ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ನನ್ನ ಮಗನ ಹತ್ರ ಯಾರೂ ಇರಲಿಲ್ಲ. ಇನ್ನು ಚಿಕ್ಕಮ್ಮ ಬೇರೆ ಕೆಲ್ಸಕ್ಕೆ ಹೋಗಿದ್ದರು. ಅವರಿದ್ದಿದ್ರೆ ನನ್ನ ಮಗನ್ನ ಇಲ್ಲೇ ಬಿಟ್ಟು ಬೇಗ ಹೋಗಿ ಬರ್ತಿದ್ದೆ. ಅವನಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ತುಂಬ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟು ಇನ್ನು ಕೆಮ್ಮು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಮತ್ತಿನ್ನೆಲ್ಲ ಹಾಸ್ಪಿಟಲೆಲ್ಲ ಕರ್ಕೊಂಡೋದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಕರ್ಕೊಂಡೋಗಲಿಲ್ಲ ಅವನ್ನ. ಕರ್ಕೊಂಡೋಗೋಕ್ಕೂ ಹೋಗೋಕ್ಕೂ ಆಗಲಿಲ್ಲ, ಮತ್ತು ಅವನು ಕರ್ಕೊಂಡು ಜೊತೆಗೆ ಹೋಗೋಕ್ಕೂ ನನಗಾಗಲಿಲ್ಲ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಇಲ್ಲ ಪರವಾಗಿಲ್ಲ ಚೆನ್ನಾಗಿದ್ರೆ ನಾವು ನೋಡ್ಕೊತೀವಿ, ನೀನು ಶನಿವಾರ ಬರುವಂತೆ ಹೇಳು ಅಂತ ಅಂದರು. ಇನ್ನು ಸರಿ ಬಿಡು ಅಂತ ಹೇಳಿಬಿಟ್ಟು ನಾನು ಕೂಡ ಹೋಗಲಿಲ್ಲ. ಇನ್ನು ಈ ಸಾಂಬಾರು ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಇದು ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಟ್ಟು ಮಾಡಿದೆ. ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ, ಇಲ್ಲ ಸಂಜೆ ಕೂಡ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಇಷ್ಟು ಕ್ವಾಂಟಿಟಿ ಮೇಲೆ ಮಾಡಿದೆ ನಾನು. ಸಾಂಬಾರು ಕೂಡ ಚೆನ್ನಾಗಿತ್ತು, ಅನ್ನಕ್ಕಂತೂ ಸ ತುಂಬ ಚೆನ್ನಾಗಿರುತ್ತೆ ಇದು. ಕಾಳು ಕೂಡ ತುಂಬ ಚೆನ್ನಾಗಾಗಿದ್ದು.
ಒಂದೊಂದು ಸರಿ ಹೆಂಗಾಗುತ್ತೆ ಅಂದರೆ ನಮಗೇನೆ ಗೊತ್ತಾಗೋದಿಲ್ಲ ನಮ್ಮ ಎಷ್ಟು ಪ್ರಾಬ್ಲಮ್ ಬರುತ್ತೆ, ಮತ್ತು ನಮ್ಗೆ ಯಾವ ಕಾರಣಕ್ಕೆ ಈ ಥರ ನಮ್ಗೆ ದೇವರು ಯಾಕೆ ಪರೀಕ್ಷೆ ಮಾಡ್ತಾರೆ ಅಂತಲೇ ಅನಿಸ್ಬಿಡುತ್ತೆ, ಅಷ್ಟೊಂದು ಇದಾಗುತ್ತೆ. ಇನ್ನು ನಾವು ಮೊನ್ನೆ ಊರಲ್ಲಿ ಪೂಜೆ ಮಾಡಿಸಿದ್ವಲ್ವ, ಮನೆಯಲ್ಲಿ ಪೂಜೆ ಮಾಡಿಸಿದ್ವಿ, ಮತ್ತು ದೇವರಿಗೆಲ್ಲ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ನಮಗೆ ಮಾವನಿಗೆ ಆಪ್ರೇಷನ್ನು ಆಗೋಕ್ಕೆ ಸಾಧ್ಯನೇ ಸಾಧ್ಯ ಆಯಿತು ಹೇಳ್ಬೇಕಂದ್ರೆ. ಆ ದೇವರನ್ನ ನಾವು ಯಾವಾಗ ಜಾಸ್ತಿ ನೆನೆಸ್ಕೊಳ್ಳಲ್ಲ, ಮತ್ತು ಮನೆ ದೇವರು, ಆ ದೇವರು, ಮತ್ತು ನಮ್ಗೆ ಗೊತ್ತಿರೋ ದೇವರುಗಳೆಲ್ಲ ನಾವು ಕೈ ಮುಕ್ಕೊಂಡಿರ್ತೀವಿ ಫಸ್ಟಿಗೆ. ಅವು ಯಾವಾಗ ನಾವು ಮರ್ತು ಬಿಡ್ತೀವೋ ಆವಾಗ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ ಹೇಳ್ಬೇಕಂದ್ರೆ. ಯಾವುದೇ ಕಾರಣಕ್ಕೂ ದೇವ್ರ ವಿಷಯದಲ್ಲಿ ಮಾತ್ರ ನಾವು ಇದು ಇದು ಮಾಡೋಕ್ಕೆ ಹೋಗಬಾರ್ದು ಹೇಳ್ಬೇಕಂದ್ರೆ. ಅದಕ್ಕೆ ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಮತ್ತು ಮನೇಲಿ ಕೂಡ ಚೆನ್ನಾಗಿ ಪೂಜೆ ಆಯಿತು. ಇನ್ನು ಸದ್ಯ ನಮ್ಮ ಮಾವಂದು ಕೂಡ ಆಪ್ರೇಷನ್ ಆಯಿತು, ಅದೇ ಒಂದು ಸ್ವಲ್ಪ ಖುಷಿ ವಿಚಾರ ನಮಗೆ. ಹೆಂಗೋ ಚೆನ್ನಾಗಿರಲಿ ಅಂತ ಬೇಡ್ಕೊತೀವಿ ದೇವ್ರ ಹತ್ರ ಕೂಡ. ಇನ್ನು ನನ್ನ ಮಗ ಕೂಡ ಮಧ್ಯಾಹ್ನ ಊಟ ಮಾಡಿ ಅವನಿಗೂ ಹೊಟ್ಟೆ ತುಂಬ ಊಟ ಮಾಡಿಸಿ ಮಲಗಿಸ್ಬಿಟ್ಟೆ ಅವನು ಕೂಡ. ಇನ್ನು ಇದು ಬಂದುಬಿಟ್ಟು ಸಂಜೆ, ಮತ್ತು ಶನಿವಾರ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಲ್ವ, ಇನ್ನು ನಮ್ಮ ಮನೆಯವ್ರು ಕೂಡ ಅಲ್ಲೇ ಇದ್ದಾರೆ. ಏನಂದರೆ ಡೈಲಿ ಊಟ ತೊಗೊಂಡು ಹೋಗೋಕ್ಕಾಗಲ್ಲ, ತುಂಬ ದೂರ, ಒಂದು ಐವತ್ತೈದು ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ ಇಲ್ಲಿಂದ ಚಿತ್ರದುರ್ಗಕ್ಕೆ ನಮಗೆ. ಅದಕ್ಕೆ ಮತ್ತು ಡೈಲಿ ಹೋಗೋಕ್ಕೂ ಆಗೋದಿಲ್ಲ ಅಂತ ಹೇಳಿ ಈ ಸರಿ ನಾನು ಮೈದಾ ಹಿಟ್ಟು ತರಿಸಿದ್ದೆ, ಪೂರಿ ಮಾಡಿ ಸ್ವಲ್ಪ ಗಟ್ಟಿಯಾಗಿ ಚಟ್ನಿ ಮಾಡಿ ತೊಗೊಂಡೋಗೋಣ ಅಂತ ಹೇಳಿ. ಅದಕ್ಕೋಸ್ಕರ ಇನ್ನು ಫಸ್ಟು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಟೀ ಕೂಡ ಇಟ್ಟಿದ್ದೆ. ಇಲ್ಲಿ ನನ್ನ ಮಗ ನೋಡ್ಬೋದು, ಅವನ ಆಟ ಅವನು ಆಟ ಆಡ್ತಾ ಇದ್ದಾನೆ. ಇನ್ನು ಅವನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟೆ. ಸ್ನಾನ ಮಾಡಿಸಿ ಮತ್ತು ನಾನು ಕೂಡ ಮತ್ತು ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ನಾನು ಕೂಡ ಸಂಜೆನೇ ಸ್ನಾನ ಮಾಡಿದೆ. ಇನ್ನು ಪೂರಿಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಚಿಕ್ಕಮ್ಮ ಬೇರೆ ಶುಕ್ರವಾರ ಅವರು ದೇವಸ್ಥಾನಕ್ಕೆ ಹೋಗಿದ್ದರು. ಅವ್ರು ಬರೋದು ತುಂಬ ಲೇಟ್ ಆಗ್ತಾಯಿತ್ತು, ಒಂದು ಒಂಬತ್ತುವರೆ ಹಂಗೆ ಆಗುತ್ತೆ ಅಂತ ಹೇಳಿ ಅಷ್ಟೊತ್ತವರೆಗೂ ವೆಯ್ಟ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಅತ್ತಿಗೆ ಕೂಡ ಸ್ವಲ್ಪ ಹುಷಾರಿಲ್ಲ ಪಾಪ, ಅವ್ರಿಗೂ ಕೂಡ ಹೆಲ್ಪ್ ಮಾಡೋಕ್ಕೆ ಇನ್ನು ಯಾರೂ ಹೆಲ್ಪ್ ಇಲ್ಲ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ನಾನೇ ಹಿಟ್ಟೆಲ್ಲ ಫಸ್ಟಿಗೆ ಎಲ್ಲ ಕಲಸಿಟ್ಬಿಟ್ಟು ಇವಾಗ ಪೂರಿ ಎಲ್ಲ ನೀಟಾಗಿ ಉಜ್ಕೊಂಡು ಇವಾಗ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಹಂಗೇನೆ ಸ್ವಲ್ಪ ಸ್ವಲ್ಪ ಉಜ್ಕೊಳ್ಳೋದು, ಮತ್ತೊಂದು ಸ್ವಲ್ಪ ಡೀಪ್ ಫ್ರೈ ಮಾಡೋದು, ಆಮೇಲೆ ಇನ್ನೊಂದು ಸ್ವಲ್ಪ ಉಜ್ಕೊಳ್ಳೋದು, ಆ ಥರ ಹಂಗೆ ಸ್ವಲ್ಪ ಬೇಗ ಬೇಗ ಆಗಲಿ, ಮತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಯಾರಿಗೂ ಕೂಡ ಅಂತ ಹೇಳಿ ನಾನೊಬ್ಬಳೇ ಮಾಡಿಕೊಂಡೆ. ನಿಜವಾಗ್ಲೂ ಪೂರಿ ಉಜ್ಜಬೇಕಾದ್ರಂತೂ ಏನಾದರೂ ಒಂದು ಚಾಪೆ ಹಾಕಿ ಹಾಕ್ಬಿಟ್ಟು ಮತ್ತು ಪ ಇದು ಪಂಜೆ ಇರುತ್ತಲ್ಲ, ಪಂಜೆಯಲ್ಲೆಲ್ಲ ಆರಿಸ್ಬಿಟ್ಟು ಚಪ ಪೂರಿನ ಹಾಕ್ಬೋ ಹಾಕ್ಬೋದು. ಈ ಥರ ಹಾಕ್ಬಿಟ್ರಂತೂ ಒಂದಕ್ಕೊಂದು ಅಂಟ್ಕೊಂಡು ಫುಲ್ಲು ಫಜೀತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೂ ಹಂಗೇನೆ ಸ್ವಲ್ಪ ಟ ನಾವು ಈ ಥರ ಎಮರ್ಜೆನ್ಸಿಲಿ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸ್ವಲ್ಪ ನ್ಯೂಸ್ ಪೇಪರ್ ಆದರೂ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ಮಾಡ್ಬೋದು. ನಾನೇನು ಮಾಡಿದೆ, ಬೇಗ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿಕೊಂಡೆ. ಆದರೂ ಕೂಡ ಒಂದು ಸ್ವಲ್ಪ ಅಂಟ್ಕೊಂಡಿತ್ತು, ಹಾಗೆ ನೀಟ್ ನಿಧಾನಕ್ಕೆ ಬಿಡಿಸಿ ಬಿಡಿಸಿ ಇನ್ನು ಫೈನಲಿ ಪೂರಿ ಕೂಡ ಚೆನ್ನಾಗಿ ಬಂದವು, ಹೆಂಗಾದ್ರೂ ಇಷ್ಟ. ಇನ್ನು ಒಂದು ಕಡೆಗೆ ಹಿಟ್ಟೆಲ್ಲ ಹಾಗೆ ಇಟ್ಟಿದ್ದೆ, ಇನ್ನು ಸ್ವಲ್ಪ ಇತ್ತು ಹಿಟ್ಟು.
ಮತ್ತು ಫಸ್ಟ್ ಇವು ಡೀಪ್ ಫ್ರೈ ಮಾಡೋಣ, ಇಲ್ಲಾಂದರೆ ಇನ್ನೂ ಕೆಟ್ಟೋಗ್ಬಿಡುತ್ತೆ, ಮತ್ತು ಟೈಮೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಅಲ್ಲೇ ಜಾಸ್ತಿ ಟೈಮ್ ಹೋಗುತ್ತೆ ಅಂತ ಹೇಳಿ ನಾನು ಇದೆಲ್ಲ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಇನ್ನೊಂದು ಕಡೆ ಬಂದುಬಿಟ್ಟು ನನ್ನ ಮಗಂದು ಒಂದು ಹಾವಳಿ ಆಗಿತ್ತು ನನಗೆ. ಅವ್ನು ಚಪಾತಿ ಮಾಡಲಿ ಏನೇ ಮಾಡಲಿ ಅವನಿಗೂ ಕೂಡ ಸಪ್ರೇಟಾಗಿ ಒಂದು ಸ್ವಲ್ಪ ಹಿಟ್ಟು ಕೊಟ್ಬಿಟ್ಟು ಕುಂದ್ರಿಸ್ಬೇಕು, ಇಲ್ಲಾಂದರೆ ತರಲೆ ಅಂದರೆ ಸಖತ್ತು ತರಲೆ ಮಾಡ್ತಾ ಇರ್ತಾನೆ. ಇರೋ ಬರೋ ಹಿಟ್ಟೆಲ್ಲ ಎಲ್ಲ ಗಲೀಜು ಮಾಡಿಬಿಡ್ತಾನೆ ಹೇಳಬೇಕಂದ್ರೆ. ಇನ್ನು ನಾನಿಲ್ಲೇ ಡೀಪ್ ಫ್ರೈ ಮಾಡ್ತಾಯಿದ್ರೆ ಅವ್ನ ಕೆಲಸವನ್ನ ಆಗಲೇ ಸ್ಟಾರ್ಟ್ ಮಾಡಿದ್ದ. ಇನ್ನು ಏನು ಮಾಡೋಕ್ಕಾಗೋದಿಲ್ಲ, ಚಿಕ್ಕ ಮಕ್ಳಂದಮೇಲೆ ಅಷ್ಟೇ ಅಲ್ವಾ. ಇನ್ನು ಬೆಳಗ್ಗೆ ಕೂಡ ಸ್ವಲ್ಪ ಬೇಗ ಎದ್ದೊಳ್ಬೇಕು, ಇನ್ನು ಕೆಲಸ ಕೂಡ ಜಾಸ್ತಿ ಇತ್ತು ನನಗೆ ಹೇಳ್ಬೇಕಂದ್ರೆ. ಇನ್ನು ಸಂಜೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಬೆಳಗ್ಗೆನೇ ಇಲ್ಲ ಮಧ್ಯಾಹ್ನ ಟೈಮೆಲ್ಲ ಮಾಡ್ಕೋಬೋದಾಗಿತ್ತು. ಆದರೂ ನನಗೆ ಸ್ವಲ್ಪ ಅಂದರೆ ಚಿಂತೆ ಅಂದರೆ ಯೋಚನೆ ಇತ್ತು, ಮಾವರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾಯಿದ್ವಿ, ಹೆಂಗಾಯ್ತೋ ಏನಂತ ಹೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ಏನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ನನಗೆ ವೀಡಿಯೋಸ್ ಮಾಡೋಕ್ಕೆ ಕೂಡ ಆಗಲಿಲ್ಲ. ಇನ್ನು ಅದಕ್ಕೆ ಸಂಜೆಯಿಂದಲೇ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಆಗಲೇ ಸ್ಟಾರ್ಟ್ ಮಾಡಿದ್ದ ಕೆಲಸ. ಇನ್ನು ಅಂತೂ ಇಂತೂ ಅವನು ಸ್ವಲ್ಪ ಸುಧಾರಿಸ್ಕೊಂಬಿಟ್ಟು ಇನ್ನು ಪ ಪೂರಿ ಎಲ್ಲ ಉಜ್ಜಿ ಆಮೇಲೆಲ್ಲ ಡೀಪ್ ಫ್ರೈ ಮಾಡಿ ಎಲ್ಲ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಇನ್ನು ಪಾತ್ರೆ ಕೂಡ ಎಲ್ಲ ಹೊರಗಡೆ ಇಟ್ಬಿಟ್ಟೆ, ಬೇಗ ತೊಳೆದು ಬಿಡೋಣ ಅಂತ ಹೇಳಿ. ಇನ್ನು ಬೆಳಗ್ಗೆಯಿಂದ ತೊಟ್ಟಿಗೆ ನೀರು ಕೂಡ ಬಿಟ್ಟಿರಲಿಲ್ಲ, ಮತ್ತು ನೀರೆಲ್ಲ ಬಿಟ್ಕೊಂಬಿಟ್ಟು ಇನ್ನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೆ. ಪಾಪ ಟೈಮ್ ಆಗಿತ್ತು ಆಗಲೇ. ಇನ್ನು ನನ್ನ ಮಗ ಕೂಡ ಮಲಗೋ ಟೈಮು, ಇನ್ನು ಅವನು ಕೂಡ ಅವ ಜೋಲಿ ಜೋಲಿ ಅಂತ ಹೇಳ್ತಾ ಇದ್ದ. ಇನ್ನು ಅವನು ಕೂಡ ಜೋಲಿಗೆ ಹಾಕ್ದೆ ಮಲ್ಕೊತಾನಂತ ಹೇಳ್ಬಿಟ್ಟು, ಆದರೆ ಅವ್ನು ಮಲಗಲಿಲ್ಲ. ಇನ್ನು ಎಷ್ಟೊತ್ತು ಒಂದು ಹಾಫ್ ಆನ್ ಅವರ್ ಏನೋ ತೂಗಿದ್ದೀನಿ ಮಲ್ಕೊತಾನೇನಂತ, ಮಲಗಲೇ ಇಲ್ಲ. ಮತ್ತು ನನಗೆ ಅಯ್ಯೋ ಟೈಮ್ ಕೂಡ ಹೋಯ್ತಲ್ಲ ಅಂತೇಳ್ಬಿಟ್ಟು ಮತ್ತೆ ಅವ್ನು ಎತ್ಕೊಂಡೋಗಿ ನಾನು ನಮ್ಮ ಅಣ್ಣನ ಹತ್ರ ಬಿಟ್ಟು ಬಂದೆ, ಅಲ್ಲೇ ಮಲಗ್ಸಂತ ಹೇಳಿ. ಇನ್ನು ಚಿಕ್ಕಮ್ಮ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಒಂಬತ್ತು ಗಂಟೆ ನಲವತ್ತು ನಿಮಿಷ ಆಗಿತ್ತು. ಅವಾಗ ಚಿಕ್ಕಮ್ಮ ಬಂದರು. ಇನ್ನು ಬಂದ ತಕ್ಷಣವೇ ಅವರು ದೇವಸ್ಥಾನಕ್ಕೆ ಹೋಗಿದ್ದರು, ಸ್ವಲ್ಪ ಹೇಳಿಕೆ ಇತ್ತಂತೇಳ್ಬಿಟ್ಟು ಅದ್ರ ಬಗ್ಗೆನೇ ಮಾತಾಡ್ಕೊತ. ಇನ್ನು ಚಿಕ್ಕಮ್ಮ ಪೂರಿ ತಿನ್ನಂತ ಕೊಟ್ಟರೆ, ಬೇಡಮ್ಮ ಬೆಳಗ್ಗೆಗೆ ತಿಂತೀನಿ, ಮತ್ತು ಹಲ್ಲು ನೋವು ಬಂದುಬಿಡುತ್ತೆ ನನಗೆ ಅಂತ ವಾಪಸ್ ಕೊಟ್ಟರು. ಸರಿ ಬಿಡಮ್ಮ ಆಯ್ತು ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮನ ಹತ್ರ ಮಾತಾಡಿಕೊಂಡು ಇವಾಗ ಬೆಳಗ್ಗೆಗೆ ಚಟ್ನಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ಬಿಟ್ಟು ಚಟ್ನಿಗೆಲ್ಲ ಜೋಡಿಸ್ಕೊಳ್ಳೋಣ ಅಂದರೆ ಆಗೋದಿಲ್ಲ. ಇನ್ನು ನನ್ನ ಮಗ ಕೂಡ ಮಲಗಿರ್ತಾನಲ್ವ, ತುಂಬ ಡಿಸ್ಟರ್ಬ್ ಆಗುತ್ತೆ ಅವನಿಗೆ. ಏನಂದರೆ ಅವನೊಂದು ಸ್ವಲ್ಪ ಎಚ್ಚರಿಕೆ ಆಗಿಬಿಟ್ರೆ ಮುಗೀತು, ಮತ್ತೆ ಮಲಗೋದೇ ಇಲ್ಲ. ಎಷ್ಟೊತ್ತಿದ್ರು ಎಷ್ಟೊತ್ತಾದರೂ ಕೂಡ ಮಲಗೋದಿಲ್ಲ, ಅಷ್ಟು ಸತಾಯಿಸ್ತಾ ಇರ್ತಾನೆ. ಇನ್ನು ಅದೆಲ್ಲ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ಎಲ್ಲ ಶೇಂಗಾ ಬೀಜ ಮತ್ತು ಮೆಣಸಿನ್ಕಾಯಿ ಅವೆಲ್ಲ ಹುರಿದಿಟ್ಕೊತಾ ಇದ್ದೀನಿ. ಮೇನ್ ಬೇಕಾಗಿರೋದು ಮಾತ್ರ, ಅದಕ್ಕೋಸ್ಕರ. ಇನ್ನು ಪಾತ್ರೆ ಕೂಡ ಎಲ್ಲ ತೊಳ್ಕೊಬಂದು ಕೂಡ ಎಲ್ಲ ಇಟ್ಟಿದ್ದೆ. ಇವಾಗ ಶೇಂಗಾ ಬೀಜ ಎಲ್ಲ ಹುರಿತಾ ಇದ್ದೀನಿ. ಈ ಥರ ಸ್ವಲ್ಪ ನಾವು ಮುಂಚೆನೇ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಮಾಡಿಟ್ಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಬೆಳಗ್ಗೆ ಕೂಡ ಎದ್ಬಿಟ್ಟು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದೇ ಇರೋದಿಲ್ಲ, ಎಲ್ಲ ಬೇಗನೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದಂತ ಹೇಳಿ. ಇನ್ನು ಇದು ಬಂದುಬಿಟ್ಟು ಸ್ವಲ್ಪ ಶೇಂಗಾ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ, ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಗಟ್ಟಿಯಾಗಿ ಚಟ್ನಿ ಮಾಡ್ಕೊಂಡು ಹೋಗ್ತೀನಿ. ಏನಂದರೆ ಚಿಕ್ಕಮ್ಮ ರು ಗುಂಡಲ್ಲಿ ರುಬ್ಬಿಕೊಡ್ತಾರೆ ಬೆಳಗ್ಗೆನೇ ಎದ್ಬಿಟ್ಟು. ಅವರು ಬೇಗನೆ ಎದ್ದೊಳ್ತಾರೆ, ಕೆಲ್ಸಕ್ಕೆ ಹೋಗಲಿ ಹೋಗದೇ ಇರಲಿ.
ಬೆಳಗ್ಗೆ ಬೇಗನೆ ಎದ್ದುಬಿಡ್ತಾರೆ ಅವರು, ಅಭ್ಯಾಸ ಆಗಿದೆ ಅಲ್ವಾ. ಇನ್ನು ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಕುಡಿಯೋ ನೀರು ಬೇರೆ ಬಿಡ್ತಾ ಇರ್ತಾರೆ. ನೀರಿಗೋಸ್ಕರ ಕೂಡ ಎದ್ದೇಳಬೇಕು ಒಂದೊಂದು ಸತಿ. ಇನ್ನು ಅದಕ್ಕೋಸ್ಕರ ಅವ್ರು ಬೇಗ ಎದ್ದೇಳ್ತಾರೆ, ಮತ್ತು ಗುಂಡಿಗೆ ಹಾಕಿ ರುಬ್ಬಿಕೊಡ್ತಾರೆ ಅಂತ ಹೇಳಿಬಿಟ್ಟು ನಾನು ಎಲ್ಲ ಇವಾಗಲೇ ನೀಟಾಗಿ ಹುರ್ಕೊಂಡು ಇಟ್ಕೊತಾ ಇದ್ದೀನಿ, ರೆಡಿ ಮಾಡಿಕೊಂಡು. ಇದು ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ಇದಿರಲ್ಲ, ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಮಿಕ್ಸಿ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಜಾರು ನೀಟಾಗಿ ಸುತ್ತ ತಿರುಗೋದಿಲ್ಲ, ಎಲ್ಲ ಸ್ಟ್ರಕ್ ಆಗೋದು ಮತ್ತು ಸಿಕ್ಕಾಕೊಳ್ಳೋದು, ಮತ್ತು ಅದು ಬ್ಲೇಡು ಚೂಪಿರುತ್ತಲ್ಲ ಅದೆಲ್ಲ ಇದು ಮಂಡಾಗೋದು, ಆ ಥರ ಎಲ್ಲ ಆಗ್ತಾಯಿರುತ್ತೆ ಪ್ರಾಬ್ಲಮ್ಮು. ಮಿಕ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ಗಟ್ಟಿ ಹಾಕೋ ಗಟ್ಟಿಯಾಗಿ ರುಬ್ಬೋದಕ್ಕೆ ಬರೋದಿಲ್ಲ ಹೇಳ್ಬೇಕಂದ್ರೆ. ಇನ್ನು ಅದಕ್ಕೋಸ್ಕರ ಚಿಕ್ಕಮ್ಮನ ಹತ್ರನೇ ನಾನು ಗುಂಡಲ್ಲಿ ರುಬ್ಬಿಸ್ಬಿಡ್ತೀನಿ. ಚಿಕ್ಕಮ್ಮ ಚೆನ್ನಾಗಿ ರುಬ್ತಾರೆ, ಸ್ವಲ್ಪ ನೀರೆಲ್ಲ ಕಡಿಮೆ ಆಗಿಬಿಟ್ಟು ಗಟ್ಟಿಯಾಗಿ ರುಬ್ಬಿಕೊಡ್ತಾರೆ. ಇನ್ನು ಮಿಕ್ಕಿರೋ ಬೆಳ್ಳುಳ್ಳಿ ಮತ್ತು ಮಿಕ್ಕಿರೋ ಉಪ್ಪು ಅದೆಲ್ಲ ಬೆಳಗ್ಗೆಗೆ ಹಾಕೊಂಬಿಟ್ಟು ರುಬ್ಕೊಳ್ಬೇಕಾದ್ರೆ ರೆಡಿ ಮಾಡಿಕೊಟ್ರಾಯ್ತು ಅಂತ ಹೇಳಿಬಿಟ್ಟು ಇವಾಗ ಒಣಮೆಣ್ಸಿನ್ಕಾಯಿ ಮತ್ತು ಶೇಂಗಾ, ಇವು ಶೇಂಗಾ ಬೀಜ ಮಾತ್ರ ಹುರಿದೆ. ಇನ್ನು ಒಣಮೆಣ್ಸಿನ್ಕಾಯಿ ಇಷ್ಟೇ ಇವಾಗೆಲ್ಲ ನೀಟಾಗಿ ಹುರಿದು ಹುರಿದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆ ಬೆಳಗ್ಗೆನೇ ಘಾಟ್ ಆದರೆ ಸಿಕ್ಕಾಪಟ್ಟೆ ಘಾಟು, ಗೊತ್ತಲ್ವ ಒಣಮೆಣ್ಸಿನ್ಕಾಯಿ ಎಷ್ಟು ಘಾಟಿರುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ಅವನು ಕೂಡ ಇವಾಗಲೇ ಹುರಿತಾ ಇದ್ದೀನಿ ನೀಟಾಗೆ. ಇನ್ನು ನನ್ನ ಮಗ ಕೂಡ ಪಾಪ ಆಗಲೇ ಮಲ್ಕೊಂಡ್ಬಿಟ್ಟಿದ್ದೆ ನಮ್ಮ ಅಣ್ಣರ ಮನೇಲಿ, ಸದ್ಯ ಬಿಡ ಅಂತ ಹೇಳ್ಬಿಟ್ಟು ಇನ್ನು ಒಣಮೆಣ್ಸಿನ್ಕಾಯಿ ಅವೆಲ್ಲ ಹುರಿದ್ಬಿಟ್ಟು ಎಲ್ಲ ಸೈಡಿಗೆ ಇಟ್ಬಿಟ್ಟು, ಹೆಂಗಿದ್ರು ಕೂಡ ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಮತ್ತು ಬೆಳಗ್ಗೆಗೆ ಇನ್ನೇನು ಸೌಂಡ್ ಮಾಡಿದೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ ಇವಾಗಲೇ. ಈ ಥರ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಂಬಿಡಬೇಕು ಬೇಗ ಬೇಗನೆ, ಮತ್ತು ಪೆಂಡಿಂಗ್ ಇಟ್ಕೊಂಡ್ರೆ ನಮಗೆ ತುಂಬ ಇದು. ಇನ್ನು ಬಟ್ಟೆ ಕೂಡ ತುಂಬ ಬಟ್ಟೆ ಇದ್ದಾವೆ, ಅವು ಕೂಡ ಯಾವಾಗ ಒಗಿಬೇಕನ್ನೋದು ಕೂಡ ಗೊತ್ತಿಲ್ಲ ನನಗೆ. ಅಷ್ಟೊಂದು ಬಟ್ಟೆ ಎಲ್ಲ ಕೂಡ ಹಾಕೊಂಡ್ಬಿಟ್ಟಿದ್ದೀನಿ. ಇನ್ನು ಊರಿಂದ ಬಂದ್ನಲ್ವ, ಊರಿಂದ ಬಂದಾಗಿಂದ ಬಟ್ಟೆ ಸಮೇತ ನಾನು ಒಗ್ದಿಲ್ಲ, ಅವನು ಎಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ನೋಡಬೇಕು ಒಂದು ಸ್ವಲ್ಪ, ನನಗೂ ಕೂಡ ಯಾಕೋ ಆರಾಮಿಲ್ಲ, ಹುಷಾರಿಲ್ಲ, ಮತ್ತು ನನ್ನ ಮಗನಿಗೂ ಕೂಡ ಸ್ವಲ್ಪ ಅವನಿಗೂ ಕೂಡ ಹುಷಾರಿಲ್ಲ. ಇನ್ನು ಅವ್ನು ನೋಡ್ಕೊಳ್ಳೋದು, ನನ್ನ ಮನೇಲಿ ಕೆಲಸ ಮಾಡ್ಕೊಳ್ಳೋದೇ ನನಗೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಇರಲಿ ಎಲ್ಲ ಇದು ಹಾಸ್ಪಿಟಲೆಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಒಂದಿನ ಬಟ್ಟೆ ಎಲ್ಲ ಒಗೆಯೋಣ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಇವಾಗ ಕೊಬ್ಬರಿ ಕೂಡ ಎಲ್ಲ ತುರಿದಿಡ್ತಾ ಇದ್ದೀನಿ ಒಂದೇ ಸರಿನೇ. ಮತ್ತು ಬೆಳಗ್ಗೆ ಇನ್ನೇನಂತ ಹೇಳಿಬಿಟ್ಟು ಇನ್ನು ಫೈನಲಿ ಕೊಬ್ಬರಿ ಎಲ್ಲ ತುರಿದ್ಬಿಟ್ಟು ಎಲ್ಲ ಶೇಂಗಾ ಬೀಜ ಎಲ್ಲ ಜೋಡಿಸಿ ನೀಟಾಗಿ ಎಲ್ಲ ಸೈಡ್ಗೆ ಎತ್ತಿಟ್ಟು ಇವಾಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅಂತೂ ನಮಗೆ ಈಸಿ ಆಗುತ್ತೆ. ಮತ್ತು ಬೆಳಗ್ಗೆ ಎದ್ದು ನಾವು ಸುಮ್ಮನೆ ಅಂದರೆ ಬೆಳ ಬೆಳಗ್ಗೆನೇ ಎದ್ದು ಅದೊಂಥರ ಚೆಲ್ಲಾಪಿಲ್ಲಿ ಆಗಿರುತ್ತಲ್ಲ, ಅದೆಲ್ಲ ನೋಡೋದಕ್ಕೆ ಆಗೋದಿಲ್ಲ. ಈ ಥರ ಕ್ಲೀನಾಗಿದ್ದರೆ ನಮಗೆ ಒಳ್ಳೆಯದು. ಇನ್ನು ನಾವು ಬೇರೆ ಇಲ್ಲೇ ಮಲ್ಕೊತೀವಲ್ಲ, ನನ್ನ ಮಗನಿಗೂ ಕೂಡ ಸ್ವಲ್ಪ ಘಾಟು ಅದು ಇದು ಇರುತ್ತೆ. ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ಮಕ್ಕಳು ಕೂಡ ಸ್ವಲ್ಪ ಚೆನ್ನಾಗಿ ಮಲ್ಕೊತಾರೆ. ಮತ್ತು ಸ್ವಲ್ಪ ಸೊಳ್ಳೆ ಕಾಟ ಕೂಡ ಜಾಸ್ತಿ ಇರುತ್ತಲ್ಲ, ಅದು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ನಾನು ಆವಾಗಿಂದ ಅವಾಗೇ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಏನು ಪೆಂಡಿಂಗ್ ಇಟ್ಕೊಳಕ್ಕೆ ಹೋಗಲ್ಲ. ಇನ್ನು ಫೈನಲ್ ಅದೆಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ನೈಟ್ ಹೊತ್ತೆಲ್ಲ ಕಸ ಗುಡಿಸಿ ತುಂಬ ಹಾಕ್ಬಾರ್ದು. ನಾನು ತುಂಬಿ ನೈಟ್ ಹೊತ್ತು ಹಾಕೋದಿಲ್ಲ ಆ ಕಡೆ, ಅಂದರೆ ಆಚೆಗೆ ಹಾಕಲ್ಲ. ಇನ್ನು ಅಲ್ಲೇ ಒಂದು ಮೂಲೆಯಲ್ಲೆಲ್ಲ ನೀಟಾಗಿ ಅಂದರೆ ಗುಡಿಸ್ಬಿಟ್ಟು ಅಲ್ಲೇ ಇಟ್ಟು ಹಾಕ್ತೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಂದು ಸತಿ ಎಲ್ಲ ಚಾಪೆ ಎಲ್ಲ ಎತ್ಬಿಟ್ಟು ಆಮೇಲೆ ಶನಿ ಕಸ ಅಂತಾರಲ್ಲ ಅದೆಲ್ಲ ಗೂಡಿಸಿ ಆಮೇಲೆ ತುಂಬಿ ಹೊರಗಡೆ ಹಾಕ್ಬಿಡ್ತೀನಿ. ಇಂಥ ಟೈಮಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕಸ ಎಲ್ಲ ಗುಡಿಸಿ ತುಂಬಿ ಹೊರಗಡೆ ಹಾಕೋದಿಲ್ಲ, ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನೀಟಾಗೆಲ್ಲ ನೋಡ್ಕೋಬೇಕು. ಇನ್ನು ಮಕ್ ಮಕ್ಕಳು ಬೇರೆ ಇದ್ದಾರಲ್ವ, ಇನ್ನು ಇರುವೆ ಪರುವೆ ಬರ್ತಾ ಇರ್ತವೆ ಅಂತ ಹೇಳಿ ಇನ್ನು ಕಸ ಎಲ್ಲ ಗುಡ್ಸಾಗಲೇ ಟೈಮ್ ಆಗಿತ್ತು. ಇನ್ನು ನನ್ನ ಮಗನ ಕೂಡ ಕರ್ಕೊಬಂದು ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಹಾಸಿಗೆ ಎಲ್ಲ ಹಾಕ್ತಾಯಿದ್ದೀನಿ. ಇನ್ನು ಅವನಿಗಂತೂ ಒಂದು ಮೂರು ಬೆಡ್ಶೀಟ್ ಹಾಕಬೇಕು, ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಲ್ಕೊಳ್ಳಿ ಅಂತ ಹೇಳಿ. ನಾವು ಹೆಂಗೆ ಅಡ್ಜಸ್ಟ್ ಮಾಡ್ಕೊತೀವಿ ಮಕ್ಕಳಂದಮೇಲೆ ನಮಗೆ ಇದೆ ಅಲ್ವಾ, ಅದಕ್ಕೋಸ್ಕರ ಇನ್ನು ನೀಟಾಗೆಲ್ಲ ಹಾಸಿಗೆ ಎಲ್ಲ ಜೋಡಿಸ್ದೆ. ಇನ್ನು ಬೆಳಗ್ಗೆ ಕೂಡ ಬೇಗ ಎದ್ದೇಳಬೇಕು. ಒಂದು ಎಂಟೂವರೆ ಬಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಂಟೂವರೆ ಬಸ್ ಬಿಟ್ಟರೆ ಮತ್ತೆ ಹತ್ತೂವರೆ ಬಸ್ಸೇನೆ. ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಹತ್ತು ಗಂಟೆ ನಲವತ್ತು ನಿಮಿಷ ಆಗಿದೆ. ಇವಾಗ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ ಮತ್ತು ವಾಯ್ಸ್ ಓವರ್ ಕೊಟ್ಟು ತಮ್ಲೇನು ಇದು ಮಾಡಿ ಆಮೇಲೆ ಅಪ್ಲೋಡ್ ಕೊಡಬೇಕು. ಇನ್ನು ಟೈಮ್ ತುಂಬ ಹಿಡ್ಸುತ್ತೆ, ಒಂದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇದು ರೆಡಿ ಮಾಡೋಷ್ಟೊತ್ತಿಗೆ ವೀಡಿಯೋನ. ಇನ್ನು ತುಂಬ ಟೈಮ್ ತೊಗೊಳುತ್ತೆ. ಮತ್ತು ಬೆಳಗ್ಗೆ ಕೂಡ ಬೇಗ ಎದ್ದೊಳ್ಬೇಕು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ವೀಡಿಯೋ ನೋಡಿದ್ರೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ವೀಡಿಯೋಸ್ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ, ಆ ಥರ ಆಗಿದೆ. ಅದಕ್ಕೋಸ್ಕರ ತುಂಬ ಗ್ಯಾಪ್ ಕೊಟ್ಬಿಟ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಹೇಳ್ಬೇಕಂದ್ರೆ ಒಂದು ವಾರ ಹತ್ತು ಒಂದು ಹತ್ತು ದಿನದಿಂದ ಸರಿಯಾಗಿ ನಾನು ವೀಡಿಯೋಸೇ ನಾನು ಅಪ್ಲೋಡ್ ಮಾಡಿಲ್ಲ, ವೀಡಿಯೋ ಕೂಡ ಮಾಡೇ ಇಲ್ಲ. ಹೇಳ್ಬೇಕಂದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಇನ್ಮೇಲೆ ಆ ಥರ ಮಾಡೋದು ಬೇಡ, ಏ ಎಷ್ಟಾಗುತ್ತೋ ಅಷ್ಟಾದರೂ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಇನ್ನು ಇಷ್ಟು ದಿನ ಅಂತೂ ಇದೆಲ್ಲ ಸ್ವಲ್ಪ ಊರಿಗೆ ಹೋಗೋದು ಮತ್ತು ಮಾವಂದು ಆಪ್ರೇಷನ್ನು ಹಾಸ್ಪಿಟಲ್ ಅದು ಇದು ಎಲ್ಲ ಇತ್ತು. ಇವಾಗ ಅದು ಸ್ವಲ್ಪ ಕ್ಲಿಯರ್ ಮಾಡ್ಕೊಂಬಿಡ್ತೀವಿ. ಇವಾಗ ಇನ್ನು ಮಾವಂದು ಆಪ್ರೇಷನ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಹೆಂಗೆ ಸ್ವಲ್ಪ ಅವ್ರು ಊರಿಗೆ ಹೋಗೋವರೆಗೂ ಸ್ವಲ್ಪ ಹಂಗೆ ಕಷ್ಟ ಆಗುತ್ತೆ. ಆಮೇಲೆ ಊರಿಗೆ ಹೋದ್ಮೇಲೆ ಇನ್ನು ಅಲ್ಲೆಲ್ಲ ಫುಲ್ಲು ರೆಸ್ಟ್ ಮಾಡ್ತಾರೆ. ಇವಾಗ ಹಾಸ್ಪಿಟಲಲ್ಲಿ ಎಷ್ಟು ದಿನ ಇರ್ತಾರೋ ಅಷ್ಟು ದಿನನೂ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ. ಅದಕ್ಕೆ ಸ್ವಲ್ಪ ನಮಗೂ ಕೂಡ ಇದಾಗ್ತಾ ಇರುತ್ತೆ, ಓ ಅಂದರೆ ಹೋಗ್ಬೇಕು ಬರಬೇಕು ನೋಡಿಕೊಂಡು, ಮತ್ತು ಅವ್ರಿಗೆ ಏನು ಬೇಕಾದ್ ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಟೈಮ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲ.